ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ doctor B K Ram Praveen, Janatha Ayurveda Hassan. ಓಂ ನಮಾಮಿ ಧನ್ವಂತರಿಂ ಆದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೆ ಜರಾರುಗ್ಭಯ ಮೃತ್ಯುನಾಶಂ ಧಾತಾರಮೇಶಂ ವಿವಿಧೌಷಧೀನ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯ. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ನಮ್ಮಲ್ಲಿ ಹಲವಾರು ಜನ ಓವರ್ ವೆಯ್ಟ್, ಒಬೆಸಿಟಿ ಅಥವಾ ಕೆಟ್ಟ ಕೊಲೆಸ್ಟ್ರಾಲ್ನಿಂದ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ. ಅವರು ತೂಕ ಕಡಿಮೆ ಆಗೋದಕ್ಕೆ, ಓವರ್ ವೆಯ್ಟನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ, ಒಬೆಸಿಟಿ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹಲವಾರು ರೀತಿಯ ಪ್ರಯತ್ನಗಳು ಮಾಡ್ತಿರ್ತಾರೆ. ಆಹಾರದಲ್ಲಿರಬಹುದು, ವ್ಯಾಯಾಮದಲ್ಲಿರ್ಬೋದು, ಅವ್ರು ಮಾಡ್ತಕ್ಕಂಥ ಎಕ್ಸಸೈಸು, ಪ್ರತಿಯೊಂದು ಎಲ್ಲ ಒಂದು ಕಸರತ್ತುಗಳನ್ನ ಮಾಡ್ತಿರ್ತಾರೆ. ಆದರೆ ಕೆಲವೊಂದು ಬಾರಿ ಅವ್ರಿಗೆ ಕಂಟ್ರೋಲ್ ಸಿಗದಲೆ ಅವರು ಆಹಾರದಲ್ಲಿ ಅತಿಯಾಗಿ ಸೇವನೆ ಮಾಡಿಬಿಡ್ತಾರೆ. ಉದಾಹರಣೆಗೆ ಯಾವ್ದಾರ ಹಬ್ಬ ಹರಿದಿನಗಳಿರ್ಬೋದು, ಫಂಕ್ಷನ್ಗಳಿರ್ಬೋದು, ಪಾರ್ಟಿಗಳಿರ್ಬೋದು. ಅಂಥ ಕಡೆ ಹೋದಾಗ ಅತಿಯಾದ ಒಂದು ಸಿಹಿ ಪದಾರ್ಥಗಳು, ಮಸಾಲೆಯುಕ್ತ ಪದಾರ್ಥಗಳು, ಎಣ್ಣೆ ಜಿಡ್ಡಿ ಇರ್ತಕ್ಕಂಥ ಆಹಾರ ಪದಾರ್ಥಗಳನ್ನ ಅಲ್ಲಿ ರುಚಿ ರುಚಿಯಾಗಿ ಮಾಡಿರ್ತಾರೆ. ಅದನ್ನು ಇವರು ಕಂಟ್ರೋಲ್ ಇಲ್ದಲೇ ಅತಿಯಾಗಿ ಸೇವನೆ ಮಾಡಿಬಿಡ್ತಾರೆ. ಅದರಲ್ಲಿ ಕ್ಯಾಲೋರೀಸ್ಗಳು ಜಾಸ್ತಿ ಇರ್ತದೆ. ಅಂಥ ಒಂದು ಸಂದರ್ಭದಲ್ಲಿ ಓವರ್ ವೆಯ್ಟ್ ಆಗ್ತದೆ. ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ನಾವು ಯಾವ ಆಹಾರವನ್ನು ನಾವು ಸೇ ತಗೊಳ್ಳೋದ್ರಿಂದ ಇದನ್ನು ನಾವು ಕಂಟ್ರೋಲ್ ಮಾಡ್ಬೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಅದ್ಯಾವುದು ಅಂದರೆ ಬಾರ್ಲಿ, ಬಾರ್ಲಿ ಗಂಜಿ ಅಥವಾ ಬಾರ್ಲಿ ನೀರು. ಬಾರ್ಲಿಯಲ್ಲಿ ಸಾಲ್ಯುಬಲ್ ಫೈಬರ್ ಅಂಶ ಇದೆ, ಕರಗ್ತಕ್ಕಂತಹ ಒಂದು ನಾರಿನಂಶ ಇದೆ. ಬೀಟಾ ಗ್ಲೋಕಾನ್ ಅಂತ ಇದರ ಹೆಸರು. ಈ ಬಾರ್ಲಿ ನಮ್ಮ ದೇಹಕ್ಕೆ ಬಹು ಪ್ರಮುಖವಾಗಿ ಬೇಕಾಗಿರ್ತಕ್ಕಂಥ ಒಂದು ಅಂಶ. ಓವರ್ ವೆಯ್ಟನ್ನು ಇದು ಕಡಿಮೆ ಮಾಡ್ತದೆ. ಬಾರ್ಲಿನಲ್ಲಿ ಈ ಬೀಟಾ ಗ್ಲಾಕೋನ್ ಅಂತ ಇರ್ತಕ್ಕಂತಹ ಒಂದು ಸಾಲ್ಯುಬಲ್ ನಾರಿನಂಶ, ಸಾಲ್ಯುಬಲ್ ಫೈಬರ್ ಅಂಶ ನಮ್ಮ ಹೊಟ್ಟೆಯನ್ನು ದೀರ್ಘಕಾಲ ಹೊಟ್ಟೆ ತುಂಬದಂಗೆ ಮಾಡ್ತದೆ. ಯಾವಾಗ ಹೊಟ್ಟೆ ಹಸುವು ಜಾಸ್ತಿ ಆಗ್ತದೋ ನಾವು ಹೆಚ್ಚಿನ ಆಹಾರ ಪದಾರ್ಥಗಳನ್ನ ಸೇವನೆ ಮಾಡ್ತೀವಿ. ಅವ್ರು ಯಾರೇ ಹೇಳಿರ್ಬೋದು, ಡಾಕ್ಟ್ರೇ ಇರ್ಬೋದು, ಯಾರೇ ಇರ್ಬೋದು, ಏನೇ ಹೇಳಿದ್ರೂ ಆ ಒಂದು ತಿನ್ನೋ ಒಂದು ತವಕ ಕಡಿಮೆ ಆಗೋದಿಲ್ಲ. ಅದನ್ನು ನಾವು ಫಸ್ಟು ಕಂಟ್ರೋಲ್ ಮಾಡ್ಕೋಬೇಕಾಗ್ತದೆ. ಆದ್ದರಿಂದ ಪ್ರತಿದಿನ ಈ ಬಾರ್ಲಿ ನೀರನ್ನು ಕುಡಿಯೋದ್ರಿಂದ, ಇದರಲ್ಲಿ ಸಾಲ್ಯುಬಲ್ ಫೈಬರ್ ನಾರಿನಂಶ ಇರೋದ್ರಿಂದ ಇದು ದೀರ್ಘಕಾಲ ಹೆಚ್ಚಿನ ಸಮಯ ಹೊಟ್ಟೆ ತುಂಬದಂಥ ಅನುಭವ ಇರ್ತದೆ. ಹಾಗಾಗಿ ನೀವು ಪಾರ್ಟಿಗೆ ಹೋದ್ರು, ಯಾವುದೇ ಫಂಕ್ಷನ್ಗೆ ಹೋದ್ರೂ ನಿಮಗೆ ಬೇಕಾಗಿರ್ತಕ್ಕಂತಹ, ನಿಮಗೆ ರುಚಿ ಇರ್ತಕ್ಕಂತಹ, ಇಷ್ಟವಾಗಿರ್ತಕ್ಕಂಥ ಆಹಾರ ಪದಾರ್ಥಗಳನ್ನ ಹೆಚ್ಚೆಚ್ಚು ಸೇವನೆ ಮಾಡೋದನ್ನು ಇದು ಕಂಟ್ರೋಲ್ ಮಾಡ್ತದೆ. ಹಾಗೂ ಇದರಲ್ಲಿ ವಿಷಪೂರಿತ ಅಂಶಗಳನ್ನ ಹೊರಹಾಕುವ ಒಂದು ಶಕ್ತಿ ಇದೆ. ಬಾರ್ಲಿಯಲ್ಲಿ ಬಾರ್ಲಿನ ನ್ಯಾಚುರಲ್ ಡಿಟಾಕ್ಸ್ ಅಂತ ಕರೀತಾರೆ. ನ್ಯಾಚುರಲ್ ಆಗಿ ಸ್ವಾಭಾವಿಕವಾಗಿ ದೇಹದಲ್ಲಿರ್ತಕ್ಕಂಥ ವಿಷಪೂರಿತ ಅಂಶಗಳನ್ನ ಹೊರಹಾಕೋಕ್ಕೆ ಇದು ತುಂಬಾ ಸಹಕಾರಿಯಾಗಿದೆ. ಈ ಬಾರ್ಲಿ ನೀರನ್ನು ಕುಡಿಯೋದ್ರಿಂದ ಮೂತ್ರದ ಮುಖಾಂತರ ದೇಹದಲ್ಲಿರ್ತಕ್ಕಂತಹ ವಿಷಪೂರಿತ ಅಂಶಗಳು, ಪಾಯ್ಸನಸ್ ಅಂಶಗಳು ದೇಹದಿಂದ ಹೊರಗಡೆ ಹೋಗ್ತದೆ. ಇನ್ನು ಕೊಲೆಸ್ಟ್ರಾಲ್, ಕೆಟ್ಟ ಕೊಲೆಸ್ಟ್ರಾಲ್, ಯಾವಾಗ ನೀವು ಈ ಒಂದು ಅಂಶನ, ಈ ಜಿಡ್ಡಿನ ಅಂಶಗಳನ್ನ, ಕೆಲ ಕೊಲೆಸ್ಟ್ರಾಲ್ ಜಾಸ್ತಿ ಇರ್ತಕ್ಕಂಥ ಆಹಾರ ಪದಾರ್ಥಗಳನ್ನ ಹೆಚ್ಚು ಸೇವನೆ ಮಾಡ್ತಿರೋ ಕೊಲೆಸ್ಟ್ರಾಲ್ ಡೆಪಾಸಿಷನ್ ಆಗ್ತಾರೆ. ಆದರೆ ನೀವು ಬಾರ್ಲಿ ಗಂಜಿ ಅಥವಾ ಬಾರ್ಲಿ ನೀರನ್ನು ನೀವು ಕುಡಿಯೋದ್ರಿಂದ ದೇಹದಲ್ಲಿ ರಕ್ತನಾಳಗಳಲ್ಲಿ ಶೇಖರಣೆ ಆಗಿರ್ತಕ್ಕಂತಹ ಕೆಟ್ಟ ಕೊಲೆಸ್ಟ್ರಾಲನ್ನು ಇದು ನಿವಾರಣೆ ಮಾಡ್ತದೆ, ಕೊಲೆಸ್ಟ್ರಾಲ್ನ ಅಬ್ಸರ್ವ್ ಮಾಡ್ತದೆ. ಅಬ್ಸರ್ವ್ ಮಾಡೋದ್ರಿಂದ ಈ ಒಂದು ತೂಕದ ನಿರ್ವಹಣೆ ಆಗ್ತದೆ ಹಾಗೂ ಪ್ರಮುಖವಾಗಿ ಹೃದಯದ ಆರೋಗ್ಯವನ್ನು ಕಾಪಾಡ್ತದೆ. ಇನ್ನು ಸಕ್ಕರೆ ಕಾಯಿಲೆ ಇದ್ದವ್ರಿಗೆ ಸಕ್ಕರೆ ಕಾಯಿಲೆ ಇದ್ದವ್ರಿಗೆ ಬಾರ್ಲಿ ನೀರು ಒಂದು ರಾಮಬಾಣವಾಗಿ ಕೆಲಸ ಮಾಡ್ತದೆ. ಇದು ಶುಗರ್ ಲೆವೆಲ್ನ, ಶುಗರ್ ಮಟ್ಟವನ್ನು ದೇಹದಲ್ಲಿ ಕಂಟ್ರೋಲ್ ಮಾಡ್ತಕ್ಕಂಥ ಒಂದು ಶಕ್ತಿ ಇದೆ. ಹಾಗಾಗಿ ಈ ಬಾರ್ಲಿಯಲ್ಲಿ ತುಂಬಾ ಒಳ್ಳೆಯ ಅಂಶಗಳಿರೋದ್ರಿಂದ ಇದನ್ನು ಸೇವನೆ ಮಾಡಿದ್ರೆ ನಮಗೆ ತೂಕ ನಿರ್ವಹಣೆಯಲ್ಲಿ, ಹೃದಯದ ಆರೋಗ್ಯದಲ್ಲಿ, ಕೆಟ್ಟ ಕೊಲೆಸ್ಟ್ರಾಲ್ನ ನಿವಾರಣೆ ಮಾಡೋದ್ರಲ್ಲಿ, ಶುಗರ್ ಲೆವೆಲ್ನ ಕಂಟ್ರೋಲ್ನಲ್ಲಿ ಇಟ್ಕೊಳ್ಳೋದ್ರಲ್ಲಿ ತುಂಬಾ ಸಹಕಾರಿಯಾಗಿದೆ. ಹಾಗಾದರೆ ಇದನ್ನು ಯಾವ ರೀತಿ ತಯಾರು ಮಾಡೋದು ಅನ್ನೋದನ್ನು ತಿಳ್ಕೊಳ್ಳೋಣ. ಒಂದು ಕಪ್ಪು ಬಾರ್ಲಿ ತಗೊಳ್ಳಿ, ಅದಕ್ಕೆ ನಾಲ್ಕು ಕಪ್ಪು ನೀರನ್ನು ಆ್ಯಡ್ ಮಾಡಿ ಹದಿನೈದರಿಂದ ಇಪ್ಪತ್ತು ನಿಮಿಷ ಚೆನ್ನಾಗಿ ಕುದಿಸಿ. ಕುದಿಸಿದ ನಂತರ ಅದನ್ನು ಆರಿಸ್ಬೇಕು. ಆರಿಸಿದ ನಂತರ ಅದು ಸ್ವಲ್ಪ ಸಪ್ಪೆ ಇರ್ತದೆ. ನಿಮ್ಮ ರುಚಿಗೆ ಅನುಗುಣವಾಗಿ ಅದಕ್ಕೆ ನಿಂಬೆ ರಸ ಆ್ಯಡ್ ಮಾಡಬಹುದು. ನಿಂಬೆ ರಸದ ಜೊತೆಗೆ ಪುದೀನ, ಸ್ವಲ್ಪ ಸೈಂಧವ ಲವಣ ಮಿಶ್ರಣ ಮಾಡಿದ್ರೆ ನಿಮಗೆ ರುಚಿಯಾಗೂ ಇರ್ತದೆ ಹಾಗೂ ಆರೋಗ್ಯವನ್ನು ಕಾಪಾಡ್ತದೆ. ಇದರಲ್ಲಿ ನಾರಿನಂಶನೂ ಇರ್ತದೆ. ದೀರ್ಘಕಾಲ ಹೆಚ್ಚು ಸಮಯ ಹೊಟ್ಟೆ ತುಂಬದಂಥ ಅನುಭವ ಇರ್ತದೆ. ಹಾಗಾಗಿ ನೀವು ಯಾವುದೇ ಫಂಕ್ಷನ್ಗೆ ಹೋದರೂ ಪಾರ್ಟಿಗೆ ಹೋದ್ರೂ ಹೆಚ್ಚು ತಿನ್ನಲು ಇದು ಅವಕಾಶ ಮಾಡಿಕೊಡೋದಿಲ್ಲ. ಆವಾಗ ಕ್ಯಾಲರೀಸು ನಿಮಗೆ ಹೆಚ್ಚಾಗಿ ಆ್ಯಡ್ ಆಗೋದಿಲ್ಲ, ಕೊಲೆಸ್ಟ್ರಾಲ್ ಡೆಪಾಸಿಷನ್ ಆಗೋದಿಲ್ಲ, ವೆಯ್ಟ್ ಗೇನ್ ಆಗೋದಿಲ್ಲ. ಆರೋಗ್ಯವನ್ನು ಕಾಪಾಡಿಕೊಳ್ಳಲು ತುಂಬಾ ಸಹಕಾರಿಯಾಗಿದೆ. ಹಾಗಾದರೆ ಇದನ್ನು ಯಾವಾಗ ಕುಡಿಬೇಕು ಅಂತಂದರೆ ಇದನ್ನು ಬೆಳಗ್ಗೆ ಸಮಯ ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದು ತುಂಬಾ ಒಳ್ಳೆಯದು. ಆದ್ದರಿಂದ ಪ್ರತಿದಿನ ಬಾರ್ಲಿ ನೀರನ್ನು ಬೆಳಗ್ಗೆ ಹೊತ್ತು ಖಾಲಿ ಹೊಟ್ಟೆಗೆ ನೀವು ಸೇವನೆ ಮಾಡಿದ್ರೆ ನಿಮ್ಮ ತೂಕದ ನಿರ್ವಹಣೆ, ಕೆಟ್ಟ ಕೊಲೆಸ್ಟ್ರಾಲ್ನ ನಿರ ಈ ಒಂದು ದೇಹದಿಂದ ನಿರ್ಮೂಲನೆ ಮಾಡ್ಬೋದು ಹಾಗೂ ಶುಗರ್ ಕಂಟ್ರೋಲ್ ಆಗ್ತದೆ. ಕೆಟ್ಟ ಅಂಶಗಳು, ವಿಷಪೂರಿತ ಅಂಶಗಳು ದೇಹದಿಂದ ಹೊರಗಡೆ ಹೋಗ್ತದೆ. ಡಿ ನ್ಯಾಚುರಲ್ ಡಿಟಾಕ್ಸಿಫೈಯರ್ ಆಗಿ ಕೆಲಸ ಮಾಡ್ತದೆ. ಆದ್ದರಿಂದ ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಬಾರ್ಲಿಯ ಒಂದು ಮಹತ್ವವನ್ನು ತಮಗೆ ತಿಳಿಸ್ಕೊಟ್ಟಿದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಎಲ್ಲ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.